ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಡಾಕ್ಟರ್ ಶಶಿಕಲಾ ರಮೇಶ್ ಉಡುಪ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಹೃದಯ ಭಾಗದಲ್ಲಿ ನೂತನವಾಗಿ ವೈದ್ಯ ದಂಪತಿಗಳಾದ ಡಾಕ್ಟರ್ ಶಶಿಕಲಾ ಹಾಗೂ ಡಾಕ್ಟರ್ ರಮೇಶ್ ಉಡುಪರವರಿಂದ ಜೀರ್ಣೋದ್ಧಾರಗೊಂಡಿರುವ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನ ಮಹಾ ಸಂಪ್ರೋಕ್ಷಣ ಮಹೋತ್ಸವ ಹಾಗೂ ಲೋಕಾರ್ಪಣೆ ಕಾರ್ಯಕ್ರಮದ ಆಟೋ ಪ್ರಚಾರ ವಾಹನಕ್ಕೆ ಡಾಕ್ಟರ್ ಶಶಿಕಲಾ ರಮೇಶ್ ಉಡುಪರವರು ಚಾಲನೆ ನೀಡಿದರು. ನಂತರ ಡಾಕ್ಟರ್ ಶಶಿಕಲಾ ರಮೇಶ್ ಉಡುಪರವರು ಮಾತನಾಡಿ, ಇದೇ ಆಗಸ್ಟ್ ತಿಂಗಳ ಒಂಬತ್ತು, ಹತ್ತು ಮತ್ತು ಹನ್ನೊಂದನೇ ತಾರೀಕರಂದು ಉದ್ಘಾಟನೆ ಸಿದ್ಧವಾಗಿರುವ ಶ್ರೀ ಭೂಲಕ್ಷ್ಮಿ ವರಾಹಸ್ವಾಮಿ ದೇವಸ್ಥಾನ ಕಾರ್ಯಕ್ರಮಕ್ಕೆ ಸಕಲ ಭಕ್ತ ವೃಂದ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಎಂದು ತಿಳಿಸಿದರು. ಚಾಲನೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಡಾಕ್ಟರ್ ಶಶಿಕಲಾ ರಮೇಶ್, ಗೌರವ ಅಧ್ಯಕ್ಷರು ಡಾಕ್ಟರ್ ರಮೇಶ್ ಉಡುಪ ಹಾಗೂ ಸಮಿತಿಯ ಪದಾಧಿಕಾರಿಗಳು ಮೂರ್ತಿ, ನಂಜಶೆಟ್ಟಿ, ಶ್ರೀನಿವಾಸ್, ಸಂತೋಷ್ ಹಾಗೂ ಅರ್ಚಕ ಮುರಳಿ, ಆನಂದ್, ರಂಗನಾಥ್, ಸೇವಾ ಸಮಿತಿಯ ಸದಸ್ಯರು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ. ವೀಕ್ಷಕರೇ, ಹಾಗೆ ಇನ್ನೂ ಅನೇಕ ಸುದ್ದಿಗಳನ್ನು ಪ್ರಸಾರ ಮಾಡಲು ನಮ್ಮ ಗರುಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಲಕ್ಷ್ಮೀ ವರಾಹಸ್ವಾಮಿ ದೇವಾಲಯದ ಲೋಕಾರ್ಪಣೆಯ ಅಂಗವಾಗಿ ಈ ಒಂದು ಒಂಬತ್ತು, ಹತ್ತು, ಹನ್ನೊಂದು ಈ ದೇವಾಲಯದ ಕಾರ್ಯಕ್ರಮ ಇರುವುದರಿಂದ ಎಲ್ಲ ನಮ್ಮ ಜಿಲ್ಲೆಯ, ರಾಜ್ಯದ ಜನ ಹೆಚ್ಚು ಹೆಚ್ಚು ಬಂದು ಭಗವಂತನ ಆ ಪ್ರಾ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮುಖಾಂತರ ತಿಳಿಸ್ತಾ, ಎಲ್ಲರೂ ಕೂಡ ಕಡ ಈ ಒಂದು ಸದುಪಯೋಗನ ಪಡ್ಕೋಬೇಕು ಅಂತ ಈ ಮೂಲಕ ಇವತ್ತು ಒಂದು ಈ ಒಂದು ಚಾಲನೆಯನ್ನ, ಒಂದು ಪ್ರಚಾರದ ಚಾಲನೆಯನ್ನ ಇವತ್ತು ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಒಂದು ಸಹಕರಿಸಿ ಎಲ್ಲ ಭಕ್ತಾದಿಗಳು ಹೆಚ್ಚು ಹೆಚ್ಚು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಈ ಒಂದು ಕಾರ್ಯಕ್ರಮದ ವಿವರ ತಿಳಿಸಬೇಕು ಅಂತ ಹೇಳಿ ಈ ಆಟೋ ಚಾಲನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ಕ- ಈ ಆಟೋ ಪ್ರತಿ ಒಂದು ಗ್ರಾಮಗಳಿಗೂ ಹೋಗಿ ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಕಾರ್ಯ ಧ್ಯೇಯೋದ್ದೇಶಗಳ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಆ, ಕೈಗೊಳ್ತಾ ಇದ್ದೀವಿ ಅಂತಂತ ಈ ನಾವು.
ಪ್ರತಿಷ್ಠಾಪನಾ ಕಾರ್ಯಕ್ರಮವು ಇದೇ ದಿನಾಂಕ ಒಂಬತ್ತು, ಎಂಟು, ಹತ್ತು, ಹನ್ನೊಂದು ಈ ಮೂರು ದಿನಗಳಂದು ಕಾರ್ಯಕ್ರಮ ನೆರವೇರಲಿದ್ದು, ಯಳಂದೂರು ತಾಲೂಕಿನ ಭಕ್ತಾದಿಗಳು ಹಾಗೂ ಜಿಲ್ಲೆಯ ಜನರು ಕೂಡ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರ ಆಗಬೇಕು ಅಂತ ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಸೈಡ್ ಆಗಿತ್ತು ನಂಜನ. ಹಾಂ, ಈಗ ಸರಿಯಾಗದ ಹೇಳಿ ಮೇಡಮ್. ಅದ ಹಾಕೊಳ್ಳ ಮಣಿ.
ಇರಿ ಇರಿ. ಹ್ಞೂ.